Hi everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋದು ಏನಂತಂದರೆ ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ನೀವು ಕೇಳ್ತಾನೆ ಇದ್ದೀರಾ, ಮ್ಯಾಮ್ ಇದು ನಿಜನಾ, ಇದು ಸುಳ್ಳ, ಇದು ನಿಜನಾ ಅಂತ. ಬಟ್ ಏನಂತ ಹೇಳಿದರೆ ಗ್ರ್ಯಾಜುಟಿಯ ಬಗ್ಗೆ ಅದು ಒಂದು ಲೆಟರ್ ನಾನು ಅದ್ರ ಬಗ್ಗೆ ಬಂದಿದ್ದಕ್ಕೆ ನಾನು ಹೇಳಿದ್ದು. ಲಾಸ್ಟ್ ಡೇಟ್ ಬಂದು ಲ ಡಿಸೆಂಬರ್ ಸೆವೆನ್ ಆಗಿತ್ತು. ಅದೆಲ್ಲ ಸಾಕಷ್ಟು ನೀವು ಫುಲ್ ವಿಡಿಯೋ ನೋಡೋದಿಲ್ಲ. ಏನಂತ ಹೇಳಿದ್ರೆ ಅರ್ಧಂಬರ್ಧ ವಿಡಿಯೋ ನೋಡ್ಬಿಡ್ತೀರಾ. ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟು ಓ ಇದು ನಿಜನಾ ಮೇಡಮ್, ನಿಜನಾ ಮೇಡಮ್ ಅಂತೀರಿ. ನೀವು ಫುಲ್ಲು ವಿಡಿಯೋ ನೋಡಿ. ನಾನು ಕೇಳೋದೇನು ಗೊತ್ತಾ, ಫುಲ್ಲು ವಿಡಿಯೋ ನೋಡ್ಬಿ ನೋಡಿದ್ರೆ ನಿಮ್ಗೊಂದು ಕನ್ಫರ್ಮೇಷನ್ ಸಿಗುತ್ತೆ, ಯಾವಾಗ ಆಗ್ತಾ ಇದಾಗಿದೆಯಾ ಎಲ್ಲೂ ಅಂತ ಗೊತ್ತಾಗುತ್ತೆ. ಅದಕ್ಕೆ ಹೇಳೋದು ಫುಲ್ಲು ವಿಡಿಯೋ ವಾಚ್ ಮಾಡಬೇಕು. ಫುಲ್ಲು ವಿಡಿಯೋ ವಾಚ್ ಮಾಡಿದ್ರೆ ನಿಮಗೆ ಕ ಏನು ಎತ್ತ ಅಂತ ಗೊತ್ತಾಗುತ್ತೆ. ಬಟ್ ನಾವು ಇದನ್ನು ಕನ್ಫರ್ಮ್ ಆಗಿ ಮಾಡಿದ್ದಾರೆ ಅಂತ ಅದಕ್ಕೆ ಫುಲ್ ವಿಡಿಯೋ ನೋಡಬೇಕು. ಫುಲ್ ವಿಡಿಯೋ ನೋಡಿದ್ರೆ ಇದು ಮಾಡಿದಾರಾ ಇಲ್ವಾ, ಇದು ಒಂದು ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಆದ್ದರಿಂದ ನಾನು ಹೇಳೋದೇನಂತ ಹೇಳಿದ್ರೆ ಈ ಈ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀವಿ, ಏನಂದರೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ ಅಷ್ಟೇ. ಅದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಗೌ ಸರ್ಕಾರ ಏನು ತೀರ್ಮಾನ ತೊಗೊಳ್ತಾ ಇದೆ, ಇದಕ್ಕೆ ಮಾ ಅವರು ಮುಂದೆ ಬಂದಿದ್ದಾರಾ ನಿಮ್ಮ ಕ ನಿಮ್ಮ ಬೇಡಿಕೆಗಳನ್ನ ಈಡೇರ್ ಈಡೇರ್ಸೋಕ್ಕೆ, ಇಲ್ಲ ಸರ್ಕಾರ ಸುಮ್ಮನೆ ಕುಳ್ತಿದೆಯಾ, ಇಲ್ಲ ಒಂದು ಸ್ಟೆಪ್ ಮುಂದೆ ಬಂದು ಇವ್ರಿಗೇನಾದರೂ ಒಂದು ಡಿಸಿಷನ್ ತೊಗೊಂಡು ಇದರಿಂದ ನಿಮಗೆ ಎಲ್ಲೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅಲ್ಲಿ ಸಹಾಯಕಿಯರಿಗೆ ಅಲ್ಲಿ ಒಂದು ಹೆಲ್ಪ್ಫುಲ್ ಆಗ್ತಾ ಆಗುತ್ತಾ ಹೇಗೆ ಮುಂದೆ ಅಂತ ಅವರೊಂದು ಸಾಕಷ್ಟು ಚರ್ಚೆಗಳನ್ನ ನಡೆಸ್ತಿದ್ದಾರೆ. ಆದ್ದರಿಂದ ನಾವು ಅವ್ರು ಹೇಗೆ ನಡೆಸ್ತಾರೆ ಹಾಗೆ ಇದು ಮಾಡ್ತಾ ಆ ವಿಷಯನ ನಿಮಗೆ ಇಲ್ಲಿ ತೊಗೊಂಡು ಬಂದು ಹೇಳ್ತಿದ್ದೀವಿ ಅಷ್ಟೇ. ಬಟ್ ಅದು ಪಕ್ಕಾ ನಿಮಗೆ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಅದು ಬಂದಾಗ ನಾವು ವಿಷಯನ ತಿಳಿಸ್ಕೊಟ್ಟೆ ತಿಳಿಸ್ಕೊಡ್ತೀವಿ. ಅದರಿಂದ ನೀವು ಯಾವುದೂ ಕೂಡ ಫುಲ್ ವಿಡಿಯೋ ನೋಡದೆ ನೀವು ಅರ್ಧಂಬರ್ಧ ವಿಡಿಯೋ ನೋಡಿಬಿಟ್ಟು ನಮ್ಗೆ ಆಗೋಗಿದೆಯಾ, ಇದು ನಿಜನಾ ಮ್ಯಾಮ್, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳೋದು, ಅಯ್ಯೋ ಇದೆಲ್ಲ ಆದಮೇಲೆ ನಿಜ ಅಂತ ಹೇಳೋದು. ಬಟ್ ನಿಮ್ಮ ನಿಮ್ಮ ಸ ಪ್ಲೇಸಲ್ಲಿ ನಿಂತ್ಕೊಂಡು ನೋಡಿದ್ರೆ ಅದರ ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡೋದು ತಪ್ಪೇನಿಲ್ಲ ಅಂತಲೇ ಹೇಳ್ಬೋದು. ಬಟ್ ವೆಯ್ಟ್ ಮಾಡಿ, ಇಷ್ಟು ದಿನನೇ ವೆಯ್ಟ್ ಮಾಡಿದ್ದೀರಂತೆ. ಈಗ ಈಗ ಏನಂತ ಹೇಳಿದ್ರೆ ನೀವು ಗೌರವಧನ ಆಗಲಿ, ಗೌರವಧನ ಹೆಚ್ಚಳದ ಬಗ್ಗೆ ಆಗಲಿ, ಗ್ರ್ಯಾಜುಟಿ ಅಮೌಂಟ್ ಬಗ್ಗೆ ಆಗಲಿ, ಈ ಥರ ಗ್ರ್ಯಾಜುಟಿದಾಗಲಿ, ಮತ್ತು ಸಮವಸ್ತ್ರದ ಬಗ್ಗೆ ಆಗಲಿ, ಎಗ್ ಮೊಟ್ಟೆ ಹಣ ಆಗಲಿ, ಆಹಾರ ಸಂಬಂಧಪಟ್ಟಂತೆ ಅದಕ್ಕೆ ಹಣ ಬರೋದಾಗಲಿ, ಈಗ ಕೆಲವೊಂದಿಷ್ಟು ನೀವು ಬೇಡಿಕೆಗಳನ್ನ ಇಡ್ತಾನೆ ಬಂದಿರೋ ವರ್ಷಾಂತಗಳಿಂದ ಬಂದಿದ್ದೀರಾ. ಈಗ ನೋಡಿ ನೀವು ಆಗ ಈಗ ಸೂಪರ್ವೈಸರ್ ಹುದ್ದೆನ ಎಂಟು ವರ್ಷಗಳಿಂದ ನಿಮಗೆ ಅದು ಎಂಟು ವರ್ಷದ ಹಿಂದೆ ಎಕ್ಸಾಮ್ ನಡೆಸಿ ಇವಾಗ ನಿಮಗೆ ಅದು ನೇಮಕಾತಿನ ಇವಾಗ ತೊಗೊಂಡಿದ್ದಾರೆ. ಅದರಲ್ಲಿ ಎಷ್ಟು ಜನ ಅಂತ ಹೇಳಿದ್ರೆ ಹೇಳ್ಬೇಕಂದ್ರೆ ಅದರಲ್ಲಿ ಐನೂರ ಐನೂರ ಹದಿನೈದು ಹುದ್ದೆಗಳೇ ಎಕ್ಸಾಮ್ ಅದಕ್ಕೆ ಅಷ್ಟು ಜನಕ್ಕೆ ಹುದ್ದೆಗಳಿದ್ದು ಅದರಲ್ಲಿ ಬಂದು ಮೂವತ್ತಾರು ಹುದ್ದೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಕ ಕೊನೆಗೆ ಮೂವತ್ತಾರಲ್ಲಿ ಬಂದು ಹನ್ನೊಂದು ಹುದ್ದೆಗಳು ಖಾಲಿ ಉಳ್ಕೊಂಡಿದೆ ಖಾಲಿ ಉಳ್ಕೊಂಡಿದೆ ಯಾರೂ ಅಂದರೆ ಆ ಹುದ್ದೆಗಳನ್ನ ಒಂದು ಇಪ್ಪತ್ತೈದು ಜನಕ್ಕೆ ಅವ್ರನ್ನ ನೇಮಕಾತಿ ಮಾಡಿದ್ದಾರೆ. ಬಟ್ ಇನ್ನು ಅವರೇನೆ ಇನ್ನು ಹನ್ನೊಂದು ಹುದ್ದೆಗಳು ಕಾ ಅಂದರೆ ಅವ್ರು ಯಾರೂ ಮುಂದೆ ಬಂದಿಲ್ಲ ಕೆಲಸನ ತೊಗೊಳೋದಕ್ಕೆ. ಬಟ್ ನೋಡಿ, ಎಂಟು ವರ್ಷಗಳಿಂದ ಏಜು ಡಿಫ್ರೆನ್ಸು ಸಹ ಆಗುತ್ತೆ. ಸರ್ಕಾರ ಇದ್ರಿಗೆ ಸರಿಯಾದ ಕ್ರಮ ಕೈಗೊಂಡಿಲ್ಲ, ಕೈಗೊಳ್ತಾನೂ ಇಲ್ಲ. ಆದ್ದರಿಂದ ನಾವೇನು ಹೇಳೋದು ಅಂದರೆ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಏನಾದರೂ ಅವರು ಒಂದು ವಿಷಯ ತೊಗೊಂಡು ಬಂದಾಗ ನಾನು ನಾವು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಬಟ್ ನೀವು ಅದನ್ನು ತಪ್ಪು ತಪ್ಪು ತಿಳ್ಕೊಳ್ಬಾರ್ದು ಅಷ್ಟೇ. ಮುಂದೆಲ್ಲ ಅವರು ಇವಾಗಲೂ ಅಷ್ಟೇ, ಈಗ ಒಂದು ಅಧಿಕಾರಿಗಳು ಏನಂತ ಹೇಳಿದ್ರೆ ಬಂದು ನಿಮಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಅಂದರೆ ಇದನ್ನು ಯಾವ ರೀತಿ ಕೊಟ್ಟರೆ, ಯಾರು ಯಾವುದನ್ನು ಕೊಟ್ಟರೆ ಸೊ ಇಲ್ಲಿ ಕರೆಕ್ಟ್ ಆಗುತ್ತೆ, ಇದು ಒಂದು ಎಲ್ಲರಿಗೂ ಈ ಒಂದು ಕೆಲ ಒಂದು ಇವಾಗ ಗೌರವಧನ ಹೆಚ್ಚಳ ಕೊಟ್ಟರೆ ಇದಾಗುತ್ತೆ, ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಆದ್ದರಿಂದ ನೀವು ಯಾರು ಕೂಡ ಇದ್ರ ಬಗ್ಗೆ ಕೇರ್ಲೆಸ್ ಮಾಡಬೇಡಿ, ಅಂದರೆ ನೆಗ್ ನೆಗ್ಲೆಕ್ಟ್ ಅಂದರೆ ನೀವು ಬರುತ್ತೆ ಅಂತ ಎಕ್ಸ್ಪೆಕ್ಟು ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ. ಬಟ್ ಇರಿ, ವೆಯ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತಾಳ್ಮೆಯಿಂದ ವೆಯ್ಟ್ ಮಾಡಿದಷ್ಟು ನಿಮಗೆ ಅದು ಒಳ್ಳೇದಂತಲೇ ಹೇಳ್ಬೋದು. ಮುಂದೆಲ್ಲ ಈಗೆಲ್ಲ ಚರ್ಚೆ ನಡೆಸಿ ಹಣಕಾ ಹಣಕಾಸಿನ ಇದು ಇದಕ್ಕೂ ಅಲ್ಲಿಗೂ ವರದಿ ಕೊಟ್ಟಿದ್ದಾರೆ ಇದ್ರ ಬಗ್ಗೆ, ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ ಇದು. ಮತ್ತು ನೀವು ನಿಮ್ದು ಕೆಲಸನ ಈ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಕೆಲಸನ ನಿಮ್ದು ಗೌರ್ಮೆಂಟ್ ಜಾಬ್ ಆಗಿ ಸರ್ಕಾರಿ ಹುದ್ದೆಯಾಗಿ ಪರಿಗಣಿಸಬೇಕು ಅನ್ನೋದನ್ನು ಅದನ್ನು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಈ ಚರ್ಚೆ ಮಾಡಿಕೊಂಡು ಮುಂದೊಂದು ದಿನ ನಿಮಗೊಂದು ಒಳ್ಳೆ ವಿಷಯ ಸಿಹಿ ಸುದ್ದಿನೇ ತರತ್ತೆ ಅಂತಲೇ ಹೇಳ್ಬೋದು. ಆ ಸಿಹಿ ಸುದ್ದಿ ಬೇಗ ಬರಲಿ, ಬರುತ್ತೆ. ನೀವು ಆದಷ್ಟು ವೆಯ್ಟ್ ಮಾಡಿ. ಯಾರು ಸುಮ್ಮ ಸುಮ್ಮನೆ ತಪ್ಪು ತಿಳ್ಕೊಳ್ಬೇಡಿ, ಇದು ಸುಳ್ಳ ಇದು ನಿಜನಾ ಅನ್ನೋದನ್ನು ಇದು ಮಾಡ್ಕೊಳ್ಬೇಡಿ. ಅಂದರೆ ವೆಯ್ಟ್ ಮಾಡಬೇಕಷ್ಟೇ ಹೇಳ್ತಿರೋದು ಅಂತ ಕೇಳ್ತಾ ಈ ಚರ್ಚೆ ನಡೀತಿದೆ, ನೋಡೋಣ ಮುಂದೆ ಏನು ಡಿಸಿಷನ್ ಬರುತ್ತೆ ಅಂತ. ಅದು ಶಿ ಅವ್ರು ಹೇಳಿದರೆ ಶೀಘ್ರದಲ್ಲೇ ನಿಮಗೊಂದು ಪರಿಹಾರ ಅನ್ನೋದು ದೊರಕಿಸ್ಕೊಡ್ತೀವಿ ಅಂತ ಒಂದು ಎಲ್ಲ ಅಧಿಕಾರಿಗಳು ಕೂತ್ಕೊಂಡು ಇದ್ರ ಬಗ್ಗೆ ತೀರ್ಮಾನ ತೊಗೊಂಡಿದ್ದಾರೆ. ಶೀಘ್ರದಲ್ಲೇ ನಿಮ್ಗೆ ಏನಾದರೂ ಒಂದು ಗುಡ್ ನ್ಯೂಸ್ ಬರ್ಬೋದು. ಆ ಗುಡ್ ನ್ಯೂಸ್ ಬಂದಮೇಲೆ ಖಂಡಿತ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮಗೆ ಸಾಕಷ್ಟು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗಳು ಬೇಕು ಅಂತ ಹೇಳಿದ್ರೆ ಈ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋನಲ್ಲಿ ಏನು ಮಾಡ್ತೀನಿ ಗೈಸ್, ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪುಟ್ಟದೊಂದು ಲೈಕ್ ಮಾಡಿ ಅಂತ ಕೇಳ್ತಾ ಇರ್ತೀನಿ. ವಿಡಿಯೋನಲ್ಲಿ ಏನು ಮಾಡ್ತೀನಿ. Thank you thank you for watching.